ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Maruti Suzuki Ritz car ಗಾಡಿ ಕಳಿಸ್ಕೊಟ್ಟಿದ್ದೀರಿ ಸೇಲ್ಗಿದೆ ಅಂತ, ವೈಟ್ ಕಲರು ವೈಟ್ ಬೋರ್ಡು.
ಹೌದು ಸರ್, ಹೌದು.
ಏನೈತ್ರಿ ಸರ್ ಮಾಡಲು?
ಸರ್, ಅದು 2016ನೇ ಮಾಡಲ್ ಸರ್ ಅದು.
2000?
16.
16 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ಓನರ್ ಎಷ್ಟಿಗೆ ಗಾಡಿಗೆ?
ನಾವು SecondHandCars ಸರ್ ನಾವು.
ನೀವು SecondHandCars, ಗಾಡಿ ತೊಗೊಳೋರು ಥರ್ಡ್ ಓನರ್ ಆಗ್ತಾರೆ.
ಹೌದು ರೀ ಸರ್.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, 1.70 ಓಡಿದೆ ಸರ್ ಅದು.
ಓಕೆ, 1,70,000 ಕಿಲೋಮೀಟ್ರ್ ರನ್ನಿಂಗ್ ಓಡೈತ್ರಿ. ಇದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ರೀ ಸರ್, ಶೋರೂಮ್ ರೆಕಾರ್ಡ್ ಇದಿಲ್ಲ, ಜೆನ್ಯೂನ್ ರನ್ನಿಂಗ್ ಸರ್ ಅದು. ಹೊರಗಡೆ ಸರ್ವಿಸ್ ಮಾಡಿಸಿದ್ದೀವಿ ನಾವು.
ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು ಸರ್, ಹೌದು.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ರೆ ಪರ್ಸೆಂಟೇಜು?
ಸರ್, ಎಲ್ಲ ಒಂದು 60-70% ಇದೆ ಸರ್, ಐದು ಟೈರು.
60ರಿಂದ 70% ತನಕ ಟೈರ್ ಐತ್ರಿ, ಸ್ಟೇಪ್ನಿ ಹಿಡ್ಕೊಂಡು ಐದು ಟೈರು.
ಹಾಂ, ಹೌದು ಸರ್, ಹೌದು.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಕೊಂಡಿದ್ದೀರಾ sir?
Sir, engine condition good condition ಇದೆ. ಇದು ಫ್ರಂಟು ಬ್ಯಾಕ್ ಬಂಪರು ಹೊಸದು ಹಾಕ್ಸಿದ್ದೀನಿ ಸರ್ ನಾನು ಮೊನ್ನೆ.
ಓಕೆ.
ಎಲ್ಲ ಬಾಡಿ ಓಕೆ ಸರ್, ಎಲ್ಲ ಏನು ಒಂಚೂರು ಕೆಲಸ ಇಲ್ಲ ಗಾಡೀಲಿ.
ಬಂಪರ್ ಏನು ಮಾಡಿಸಿದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಹೊಸ ಹಾಕ್ಸಿದ್ದೀರಾ?
ಹಾಂ, ಹೊಸದು ಹಾಕ್ಸಿದ್ದೀನಿ ಸರ್. ಎರಡು ಸಣ್ಣ ಪುಟ್ಟ ಟಚಪ್ ಆಗಿತ್ತು, ಅದು ಪೇಂಟ್ ಇದಾಗುತ್ತೆ ಅಂದ್ಬಿಟ್ಟು ನಾವು ಹೊಸದೇ ಹಾಕ್ಸಿರೋದು.
ಹೌದಾ?
ಹೌದು ಸರ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ ಸರ್ ಗಾಡಿ ಮೇಲೆ?
ಆ ಥರ ಏನಿಲ್ಲ ಸರ್, ಎಲ್ಲ ಗುಡ್ ಕಂಡೀಷನ್ ಆಗಿದೆ ಗಾಡಿ.
ಓಕೆ, ನಿಮ್ಮ ಕೈಲಿ ಮಾತ್ರ ಕ್ಲೀನಾಗಿ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್ ಆಗಿದೆ sir.
Okay sir, engine condition ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಕೊಂಡಿರ, ಕರೆಕ್ಟ್ ಆಗೈತ್ರಿ?
ಸರ್, ಅದೆಲ್ಲ ಒರ್ಜಿನಲ್ ಇದೆ ಸರ್, ಅದೆಲ್ಲ ಇಂಜನ್ ಆಯಿತು, ಬಾಡಿ ಆಯಿತು.
ಹ್ಞೂ ಹ್ಞೂ ಅಂದರೆ ಶೋರೂಮಲ್ಲೆಲ್ಲ ಸರ್ವಿಸ್ ಮಾಡಿಸಿಟ್ಟಿದ್ದೀರಾ ಗಾಡಿಗೆ?
ಹಾಂ, ಶೋರೂಮಲ್ಲಿಲ್ಲ ಸರ್, ಹೊರಗಡೆನೇ ಆಗಿದೆ.
ಓಕೆ, ಹೊರಗಡೆ ಆದರೂ ಕೂಡ ಒಟ್ಟು ಸರ್ವಿಸ್ ಮಾಡಿಸಿದ್ರಲ್ಲ ಕಂಪಲ್ಸರಿ?
ಹೊರಗಡೆನೇ. ಹಾಂ, ನೀಟಾಗಿ ಸರ್ವಿಸ್ ಆಗಿದೆ ಸರ್, ಗಾಡಿ ಎಲ್ಲ ಕಂಡೀಷನಾಗೇ ಇದೆ.
ಹ್ಞೂ ಹ್ಞೂ ಓಕೆ, ಏನು ಬರುತ್ತೆ ನಿಮ್ಮ ಕೈಯಲ್ಲಿ ಎಲ್ಲ ಮೈಲೇಜು?
ಸರ್, 21-22 ಬರ್ತಿದೆ, ಡೀಸೆಲ್ ಗಾಡಿ ಅದು.
22ರ ತನಕ ಬರ್ತೈತೆ ರೀ?
ಹೌದು ಸರ್, ಹೌದು.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಫೀಚರ್ಸು ಏನೇನು ಐತ್ರಿ?
ಸರ್, ಅದು LDI sir ಅದು.
LD ಐತ್ರಿ? ಹಾಂ.
ಪವರ್ ಸ್ಟೇರಿಂಗು ಸಿಸ್ಟಮ್ ಹಾಕ್ಸಿದ್ದೀನಿ, ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ.
ಪವರ್ ವಿಂಡೋಸ್ ಬರೋಲ್ಲ ಸರ್ ಅದಕ್ಕೆ, LDI.
ಹೌದು.
ಹಾಂ, ಇಷ್ಟು ಸರ್ ಫ್ಯೂಚರ್ ಅದರಲ್ಲಿ ಇರೋದು.
ಓಕೆ, ಎಷ್ಟು ಇದ್ದಿದ್ದು ಮಾತ್ರ ವರ್ಕಲ್ಲೇ ಇಟ್ಟಿದ್ದೀರಲ್ಲ?
ಎಲ್ಲ ಕಂಡೀಷನಲ್ಲಿದೆ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC 31 ಗಂಟೆ ಇದೆ, ಇನ್ಸೂರೆನ್ಸ್ ಇನ್ನು 6 ತಿಂಗಳಿದೆ ಸರ್.
ಇವಾಗ ಗಾಡಿ ತೊಗೊಂಡ್ರೆ 6 ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ?
ಹಾಂ, ಸಿಗ್ತೈತೆ ಸರ್.
ಹ್ಞೂ, ಓಕೆ. ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, 3,20,000 ಹೇಳ್ತಾ ಇದ್ದೀವಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 3,10,000 ಹಂಗೆ ಬಿಟ್ಟು ಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದ್ಬಿಟ್ಟು 2016 ಮಾಡಲು, ತಾವು ಆಲ್ರೆಡಿ ಓನರ್ ಸೆಕೆಂಡ್ ಆಗಿದ್ದರೆ ಗಾಡಿ ಯಾರು ತೊಗೊಂತಾರೆ ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ಓಕೆನಾ? ಇವಾಗ ರೇಟ್ ಬಂದುಬಿಟ್ಟು 3,20,000 ಹೇಳತ್ತೆ.
ಹೌದು.
ನಮ್ಮ ಕಡೆಯಿಂದ ಬಂದ್ರೆ 10,000 ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ 3,10,000 ಗಾಡಿ ಕೊಡ್ತೀರಾ?
ಹೌದು ಸರ್, ಹೌದು.
ಇದೇನು ಫೈನಲ್ ರೇಟ್ ಆಗುತ್ತೆ ಏನು ಹತ್ತಿರ ಬಂದರೆ ಸರ್ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಸರ್, ಇಲ್ಲಿ ಬರಲಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಒಂದು 5,000 ನಾನು ನೋಡಿ ಕೊಡ್ತೀನಿ.
ನೋಡ್ಕೊಡೋ ಪ್ರಯತ್ನ ಮಾಡ್ತೀರಾ? ಆ ಕಡೆ ಈ ಕಡೆ ಸರಿ ಸರಿ ಮಾಡಿಕೊಡ್ತೀರಾ?
ಹಾಂ ಹಾಂ ಆಗುತ್ತೆ ಸರ್, 3 ಗಂಟೆ ಬಂದರೂ ಆಗುತ್ತೆ.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ ಸರ್?
ಸರ್, ಇದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು, ಜಾಲಹಳ್ಳಿ ಹೋಬಳಿ, ಸೋಮನಮರಡಿ ಗ್ರಾಮ ಅಂತೇಳಿ. ಅಲ್ಲಿ ಬಂದು ಕಾಲ್ ಮಾಡಿದ್ರೆ ನಾನು ಪಿಕ್ ಮಾಡ್ತೀನಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ ಸರ್, ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ. ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ತಮ್ಮ ಫ್ಯಾಮಿಲಿ ಯೂಸ್ಗೆ ಆಗಿರ್ಬೋದು, ಆರಾಮಾಗಿ ಓಡಿಸ್ಕೋಬೋದಲ್ಲ ತೊಗೊಂಡವರು?
ಆರಾಮಾಗಿ ಗಾಡಿ ನೋಡ್ಕೊಂಡೆ ತಗೊಂಡು ಹೋಗ್ಬೋದು ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ, ಇದು ಮಾಡಿ. Thank you sir.
ಹಾಂ, okay sir, okay, thank you.